Hello friends, welcome to Bharati's Hobby. ಸ್ನೇಹಿತರೆ, ಉತ್ತರ ಕನ್ನಡದಲ್ಲಿ Ganesha ಚತುರ್ಥಿ ಹಬ್ಬಕ್ಕೆ ವಡೆ ತುಂಬ ಸ್ಪೆಷಲ್. Ganesha ಚತುರ್ಥಿ ಹಬ್ಬ ಸಮೀಪಿಸುತ್ತಿದ್ದಂತೆ ಅಕ್ಕಿ ತೊಳೆದು ಹಾಕಿ ಮನೆಯಲ್ಲೇ ಹಿಟ್ಟು ಮಾಡಿಟ್ಟುಕೊಂಡು ವಡೆ ಮಾಡಲಿಕ್ಕೆ ರೆಡಿ ಇಟ್ಟಿರ್ತಾರೆ. ಫ್ರೆಂಡ್ಸ್, ನೀವೀಗ ಅದನ್ನು ಹೇಗೆ ಮಾಡೋದಂತ ನೋಡಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 2 ಗ್ಲಾಸ್ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಅಂದರೆ ಸುಮಾರು 3/4 kg ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ವಾಶ್ ಮಾಡಿ ನೋಡಿ ಒಣಗಿಸಿ ಇಟ್ಕೊಳ್ಬೇಕು. ಹಾಗೆ ಮನೆಯಲ್ಲೇ ನೋಡಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ. ಆಮೇಲೆ ಇದನ್ನು ಫಿಲ್ಟ್ರ್ ಮಾಡೋದು ಕೂಡ ಬೇಕಾಗಿಲ್ಲ, ಸ್ವಲ್ಪ ತರಿತರಿಯಾಗೇ ಇರಬೇಕು. ಆನಂತರ ನೋಡಿ 1 ಸ್ಪೂನು ಸಾಸಿವೆಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ 1 ಸ್ಪೂನು ಜೀರಿಗೆ ಮತ್ತು 1 ಸ್ಪೂನು ಓಮವನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಹಿಟ್ಟು ಮಾಡಿದ್ದೀನಲ್ಲ, ಅದೇ ಮಿಕ್ಸಿ ಜಾರ್ನಲ್ಲಿ ಸುಮಾರು 3-4 ಸ್ಪೂನು ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೇನೆ. ಆನಂತರ 8-10 ಕೆಂಪು ಮೆಣಸನ್ನು ತೆಗೆದುಕೊಂಡಿದ್ದೇನೆ. ಈಗ ಇವೆಲ್ಲವನ್ನು ಸ್ವಲ್ಪ ಬಿಸಿ ಮಾಡಿ ಅದೇ ಜಾರಿಗೆ ಹಾಕ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇವೆಲ್ಲವೂ ಈಗ ಫೈನ್ ಪೇಸ್ಟ್ ಆಯಿತು. ಈಗ ಅದಕ್ಕೆ 1 ಸ್ಪೂನ್ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಹಾಗೆ 1/4 ಸ್ಪೂನು ಅರಿಶಿನ ಪೌಡರನ್ನು ಕೂಡ ಹಾಕ್ಕೊಳ್ಳಿ. ಈಗ ಅದನ್ನು ಒಂದು ಬೌಲ್ಗೆ ತೆಗೆದು ಹಾಕಿ ನೋಡಿ ಅಕ್ಕಿ ಹಿಟ್ಟನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಆನಂತರ 3 ಸ್ಪೂನು ಎಣ್ಣೆಯನ್ನು ನೋಡಿ ಇಲ್ಲಿ ಬಿಸಿಗಿಟ್ಟಿದ್ದೇನೆ. ಅದನ್ನು ಈಗ ಈ ಅಕ್ಕಿ ಹಿಟ್ಟಿಗೆ ಸೇರಿಸಬೇಕು. ಈಗ ಅಮ್ಮ ಇದನ್ನೆಲ್ಲ ಮಿಕ್ಸ್ ಮಾಡ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಈಗ ರೊಟ್ಟಿ ಹಿಟ್ಟಿನ ಥರ ಇವೆಲ್ಲವನ್ನು ಈಗ ಮುದ್ದೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ಚೆನ್ನಾಗಿ ನಾದಿ ಸಾಫ್ಟಾಗಿ ಮಾಡ್ಕೊಂಡಿರಬೇಕು. ನೋಡಿ ಫ್ರೆಂಡ್ಸ್, ಪಾತ್ರೆ ಅಂಗಡಿಯಲ್ಲಿ ಸಿಗುವ ವಡೆ ಅಚ್ಚನ್ನು ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಅದಕ್ಕೆ ಒಂದು ಪ್ಲಾಸ್ಟಿಕ್ಕನ್ನು ಕೆಳಗಡೆ ಇಟ್ಟಿದ್ದೇನೆ. ಹಾಗೆ ಅದಕ್ಕೀಗ ಎಣ್ಣೆ ಸವರ್ತಾ ಇದ್ದೇನೆ. ಅದರ ಮೇಲೆ ಒಂದು ಉಂಡೆಯನ್ನಿಟ್ಟು ನೋಡಿ ಮತ್ತೊಂದು ಪ್ಲಾಸ್ಟಿಕ್ಕನ್ನು ಅದರ ಮೇಲಿಟ್ಟು ಈ ರೀತಿ ಮುಚ್ಚಿ ಪ್ರೆಸ್ ಮಾಡಿದರೆ ಆಯಿತು. ನೋಡಿ, ವಡೆ ಹಚ್ಚಿ ಆಯಿತು. ಕೈಯಲ್ಲಿ ಹಚ್ಚೋದಕ್ಕಿಂತ ತುಂಬ ಸುಲಭ ಅಲ್ವೇ? ನಾವು ಒಂದೇ ಸೈಜಿನ ಉಂಡೆಯನ್ನು ಇಟ್ಕೊಂಡ್ರೆ ಒಂದೇ ಥರ ವಡೆಯನ್ನು ಮಾಡಬಹುದು. ಹಾಗೆ ಅದಕ್ಕೆ ಮಧ್ಯದಲ್ಲಿ ತೂತನ್ನು ಕೂಡ ಮಾಡಿ. ಈಗ ನೋಡಿ, ಸ್ಟವ್ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ಕೂಡಲೇ ನೋಡಿ ಒಂದೊಂದೇ ವಡೆಯನ್ನು ಎಣ್ಣೆಯಲ್ಲಿ ಹಾಕಬೇಕು.
ಇಲ್ಲಿ ಹಿಟ್ಟು ಸ್ವಲ್ಪ ಡ್ರೈ ಆದ ನಂತರ ವಡೆಯನ್ನು ಪ್ರೆಸ್ ಮಾಡಬೇಕು.
ನೋಡಿ, ಈ ರೀತಿ ಪ್ರೆಸ್ ಮಾಡಿದ್ರೆ ಉಬ್ಬಿ ಬರುತ್ತೆ. ಕಡಾಯಿಯಲ್ಲಿ ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಮತ್ತು ಜಾಸ್ತಿ ವಡೆಯನ್ನು ಇಲ್ಲಿ ಬಿಡ್ಬೋದು. ನೋಡಿ ಸ್ನೇಹಿತರೆ, ಇದು ಎಣ್ಣೆ ಕಜ್ಜಾಯ ಆದರೂ ಇದು ಸ್ವಲ್ಪನೂ ಎಣ್ಣೆಯನ್ನು ತೆಗೆದುಕೊಳ್ಳೋದಿಲ್ಲ. ಹಾಗೆ ಇದು ಸುಮಾರು 1 ತಿಂಗಳವರೆಗೂ ಕೂಡ ಹಾಳಾಗದೆ ಉಳಿಯುತ್ತೆ. ಒಮ್ಮೆ ಮಾಡಿಟ್ಕೊಂಡ್ರೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಉಪಯೋಗಿಸ್ತಾ ಇರ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ತುಂಬ ಸುಲಭ ಅಲ್ವೇ? ನೀವು ಕೂಡ Ganesha ನ ಹಬ್ಬಕ್ಕೆ ಅಕ್ಕಿ ವಡೆಯನ್ನು ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.